ವಕೀಲಾರಿ.
ಅಷ್ಟೊಂಥರ ಹಾಲ್ಮಾರ್ಕ್
ಅಲ್ರಿ, ವಿತೌಟ್ my knowledge ನಮ್ CS ಪುರದಲ್ಲಿ ಚಾನಲ್ ಯಾಕೆ ಶುರು ಮಾಡಿದಿರಿ? ಪೈಪ್ ಲೈನ್ ಲ್ಯಾಂಡ್ ಅಕ್ವಿಷನ್ ಆಗಿದೆ. ಹಲೋ, ನಾನು MLA ಮಾತಾಡ್ತೀನಪ್ಪ. ಈಗ CS ಪುರ ಹೋಬಳಿನಲ್ಲಿ ನನಗೆ ಗೊತ್ತಿಲ್ಲದಾಗೆ ನೀವು ಪೈಪ್ ಲೈನ್ ಶುರು ಮಾಡಿದ್ದೀರಾ, ನಮಗೆ ಎಸ್ಟಿಮೇಟ್ ಗೊತ್ತಿಲ್ಲ, ಎಲ್ಲವನ್ನು ಸ್ಟಾಪ್ ಮಾಡಬೇಕು ಇಮಿಡಿಯೇಟ್ಲಿ. ಇಮಿಡಿಯೇಟ್ಲಿ. ಇಲ್ಲೆಲ್ಲ ಜನ ಬಂದವ್ರೆ, ನೀವು ಸ್ಟಾಪ್ ಮಾಡಿದ್ರೆ ಇವೆಲ್ಲ ಸುಡ್ಸಾಕ್ತೀನಿ ನಾನು.
ಈಗಲೇ ಸುಡ್ತಾರೆ.
ಇವೆಲ್ಲ ಸುಡ್ಸಾಕ್ತೀನಿ. ಯಾವುದೇ ಕಾರಣಕ್ಕೂ ನೀರನ್ನ ತಗೊಂಡು ಹೋಗ್ಕೂಡ್ದು. ಏನ್ರಿ? You tell your minister, tell your secretary, ಯಾರಿಗೆ ಬೇಕಾದ್ರೂ ಹೇಳಿ. ಅಂಡ್ you, ನಾನು ನಿನ್ನೆ ನಿಮ್ಮ ಜಿಲ್ಲಾ ಮಿನಿಸ್ಟರ್ಗೆ ಹೇಳಿದ್ದೀನಿ, ನಿಮ್ಮ ಪರಮೇಶ್ ಸಾಹೇಬ್ರಿಗೆ, ಇವ್ರಿಗೆ ಹೇಳಿ ಎಲ್ಲ ವರ್ಕು ಸ್ಟಾಪ್ ಆಗ್ಬೇಕು. ತಗೊಳ್ರಿ.
ಹಾಂ ಸರ್, ಹಾಂ ಸರ್, ಮಾತಾಡ್ರಿ ಸರ್, ರವಿ ಸರ್ ಮಾತಾಡಿ. ಆಯ್ತು ಸರಿ, ಆಯ್ತು, ಹೇಳಿ ಸರ್, ಹೇಳಿ. ಆಯ್ತು ಆಯ್ತು ಸರ್, ಓಕೆ, ಆಯ್ತು.
ನೋಡ ಅನಿಲ, ಕೇಳಿಲಿ, ಇಲ್ಲಿ ಯಾರು ದುಡ್ಡು ಕೈಗೊಟ್ಟೋದಿಲ್ಲ.
ಸ್ಟಾಪ್. ಹಾಂ ಸರ್, ಸ್ಟಾಪ್ ಮಾಡಿ.
ನಾನು ಅದು ಹತ್ತದಕ್ಕೆ ಹೋದನಲ್ಲ, ನಾವೇನು ಬೆಂಡೆತ್ತದು ನಮ್ಮ ರೈತರ ಪರ ನಾನು ಹೋರಾಟ.
ಹಾಂ, ಆಯ್ತು ಸರ್,
ನೀವು ಯಾರು ಕರ್ಕೊಂಬಂದ್ರು ನಾವೇನು ಒಪ್ಕೊಳಕ್ಕಲ್ಲ. ಕೆಲಸ ಸ್ಟಾಪ್ ಮಾಡಿ ನಮ್ಮ ರೈತರು ತೊಂದರೆ ಆಗದೆ ಮಾಡ್ಬೇಕು, ಆಯ್ತಪ್ಪ?
ಆಯ್ತು ಸರ್, ಆಯ್ತು.
ನಿಮ್ಮ ಉಪ್ಪಾರಿಗೆ ನಿಮ್ಮ ಮಿನಿಸ್ಟರ್ ಮಾತಾಡಕ್ಕೆ ಕೇಳು, ಸ್ಟಾಪ್ ಮಾಡಿ ಕೇಳು, ಮುಲಾಜಿಲ್ದೆ, ಆಯ್ತಾ?
ಹಾಂ
ಓಕೆ, ರೈಟ್, ಸ್ಟಾಪ್ ಮಾಡ್ಬೇಕು. ನೀರೆಲ್ಲ ಕೊಡಕ್ಕಾಗಲ್ಲ, ಗೊತ್ತಾಯ್ತಾ?
ಹಾಂ ಹಾಂ
ಯಾರೇ ಮುಖ್ಯಮಂತ್ರಿ ಬರ್ಲಿ ಮತ್ತೊಬ್ಬ ಬರ್ಲಿ, ನಮಗೆ ರೈತರೇ ಮುಖ್ಯ, ಆಯ್ತಪ್ಪ?
ಹಾಂ
ನಾಳೆ ನಾವು ಎಲ್ಲ MLAಗಳು ಮೀಟಿಂಗ್ ಕರೆದಿದ್ದೀವಿ. ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ವಿ. ನಿನ್ನೆ ಜಿಲ್ಲಾ ಮಿನಿಸ್ಟರ್ಗೆ ಹೋಗಿ ಹೇಳಿ ಬಂದಿದ್ದೀನಿ. ನಾಳೆ ಅವರಿಗೆ, ರಾಜಣ್ಣವ್ರಿಗೆ, ಗೌರ್ಮೆಂಟ್ ಆಫ್ karnataka ಚೀಫ್ ಸೆಕ್ರೆಟರಿಗೆ ಲೆಟರ್ ಕೊಟ್ಟು ಹೇಳಿ ಬಂದಿದ್ದೀವಿ.
ಹಾಂ ಹಾಂ
ಯಾವುದೇ ಕಾರಣಕ್ಕೂ ಈ ಸ್ಕೀಮು ಜಾರಿ ಆಗ್ಬೇಕು.
ಆಯ್ತು,
ನಮ್ಮ ರೈತರಿಗೆ ತೊಂದರೆ ಆಗ್ತದೆ. ಈಗ ನಮ್ಗೆ ನಮ್ಗಿರೋದು 24 TMC.
ಸ್ಟಾಪ್ ಮಾಡಿಸ್ತೀವಿ ಸರ್.
ನೀವು 11 TMC 12 TMC ನೀರು ತಗೊಂಡೋದ್ರೆ ನಮ್ಮ ರೈತರು ನಾವು ಕಾಂಟ್ರಾಕ್ಟರ್ ನಿಮ್ಗೆ ಗೊತ್ತಾಗಲ್ಲ. ನಾವು ಇಂಜಿನಿಯರ್ ಕರಿ ಜಾಕೆಟ್ ಮಕ್ಕೋಗಿರ್ತೀನಿ ಬಡಿ ನಮಗೆ ಅಷ್ಟು ಅರ್ಥ ಆಗಲ್ವಾ? ಅಲ್ವೇನ್ರಿ? ನೀವು ಕಾಂಟ್ರಾಕ್ಟ್ ಮಾಡ್ಕೊಂಡು ಹೋಗ್ತೀರಿ, ಅದನ್ನ ನಾನು ನಿಮ್ಮನ್ನು ಬ್ಲೇಮ್ ಮಾಡೋಕ್ಕಲ್ಲ. ಬಟ್ ವೇರ್ this case ನೀವು ಸ್ಟಾರ್ಟ್ ಮಾಡೋದು ಮುಂಚೆನೇ ಬಂದು ನಮ್ಗೆ ಕನ್ಸಲ್ಟ್ ಮಾಡ್ಬೇಕಿತ್ತು.
ಅದೇ ಇವ್ರು ರವಿ ನಿಮ್ಗೆ ಮಾತಾಡೇನ್ರಿ ಅಂತಂದ್ರೆ.
ಯಾವನು? Nobody has come to me. ಇವತ್ತು ಉಗಿತಾರಂತ ಎಲ್ಲ ಮಾತಾಡ್ತವ್ರೆ.
ಹಾಂ.
ಚೀಫ್ ಇಂಜಿನಿಯರ್ ತಗ ಉಗಿತೀನಿ ಅವ್ರಿಗೆ. ಯಾವನವನು?
ನಾಳೆ ನಾಗರಾಜ್.
ಪೈಪ್ ಲೈನ್ ಮುಖಾಂತರ ಮಾಗಡಿ ಮತ್ತು ರಾಮನಗರ ತಗೊಂಡೋಗಿರೋ ಸ್ಕೀಮನ್ನು ಕೂಡಲೇ ರದ್ದು ಮಾಡಬೇಕು. ನಾನು ಗಮನಕ್ಕೆ ತರದೇ ಕೆಲಸ ಶುರು ಮಾಡಿದ್ದಾರೆ. ಇದು ಕಾನೂನು ಬಾಹಿರ. ಹಾಗಾಗಿ ನಾನು ಅವರಿಗೆ, ಅನಿಲ್ ಅನ್ನೋರಿಗೆ, ಉಪ್ಪಾರ ಆಫೀಸ್ ಮ್ಯಾನೇಜರ್ಗೆ ಹೇಳಿದ್ದೀನಿ, ಎಲ್ಲ ಕೆಲಸನೂ ಸ್ಟಾಪ್ ಮಾಡಬೇಕು. ನಾಳೆ ನಾವೆಲ್ಲ ಮೀಟಿಂಗ್ ಕರೆದಿದ್ದೀವಿ, ನಾಳೆನೇ ಒಂದು ಡಿಸಿಷನ್ ತಗೋತೀವಿ, ನಾವೇ ಮುಚ್ಕೊಂಬತ್ತೀವಿ, ಇವ್ರಿಗೆ ನಾವು ಸೊಪ್ಪಾಕಲ್ಲ. ಕೊನೆಗೆ ಟೆಂಟನ್ನು ಖಾಲಿ ಮಾಡಿಸ್ತೀವಿ. ಆಯ್ತಪ್ಪ, ಇದು ನಮ್ಮ ಹೋರಾಟ ಕೊಟ್ಟಿರೋದು. ನಮ್ಮೆಲ್ಲ ಜನ ಓಟ್ ಹಾಕ್ಯವ್ರೆ, ರೈತರ ಪರ ನಿಲ್ಬೇಕು. ಎಲ್ಲ MLAಗಳು ಸೋತರು ಗೆದ್ದರು ಎಲ್ಲ, ಅದರಲ್ಲಿ ರಾಜಿ ಇಲ್ಲ. ಅಲ್ಲಿ ನೀವು ಅವರಿಗೆ ನನಗಿದ್ದೆ ಕೇಳಿ, ನಾನು ಹೇಳ್ತೀನಿ, ನೀವು ಅವ್ರಿಗೆ ಕೇಳಿ, ಅವ್ರಿಗೆ ಕೇಳಿ. ನಾನು ನನ್ನ ಕ್ಷೇತ್ರದಲ್ಲಿ ಯಾರು ಬರಲಿ ಯಾರು ಬರ್ದಿಲಿ ಜನ ಕಟ್ಕೊಂಡು JCB ತಗೊಂಡು ಮುಚ್ಚಿಸ್ತೀನಿ. ಲೇ ಅನಿಲ, ಯಾವುದು ಬಿಡೋದು ಅವ್ರಿಗೆ ಬಿಟ್ರಿ, ಕರಿಯೋದು ನಮ್ಮ ಧರ್ಮ ಬಿಡಪ್ಪ. ಜನ ಈ ರೈತರ ಜನ ಓಟಾಕಿ MLA ಮಾಡಿರೋದು, MLA ನಾವು ಕೊಂಡ್ಕೊಂಡಿದೀವ? MLA ಜನ ಕೊಟ್ರು, ಜನಪರ ನಾವು ನಿಲ್ಬೇಕಾ ಬೇಡದ? ಅದು ನಮ್ಮ ಜವಾಬ್ದಾರಿ.
ಮತ್ತೆ
TMC ನೀರು ಹೋಯ್ತದೆ ಬಿಟ್ರೆ ಈ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆಲ್ಲ ಮೋಸ ಮಾಡ್ದಂಗೆ ಆಯ್ತದೆ.
ಮತ್ತೆ ಈ
ನಾನು ಸಿಂಗಲ್ ಆಗಿ ಹೋರಾಟ ಮಾಡೋದ್ರಲ್ಲಿ ಈ ಕ್ಷೇತ್ರದಲ್ಲಿ ನೀರು ತಗೊಂಡೋಗಿ ಬಿಡೋದಿಲ್ಲ. ಯಾವ ಜೈಲಿಗೆ ಬೇಕಾದ್ರೂ ಹಾಕ್ಲಿ, ನಾನು ರೆಡಿ ಇದ್ದೀನಿ. ಓಕೆ. Congress ನವರು ಲಜ್ಗೆಟ್ಟವ್ರು, ಅವ್ರ ಬಗ್ಗೆ ಏನ್ರಿ ಮಾತಾಡ್ತೀರಾ? ಮಾನ ಮರ್ಯಾದೆ ಇದೆ ಅವ್ರಿಗೆ. ಬುದ್ಧಿವಂತರಾಗಿದ್ರೆ ನಮ್ಮನ್ನೆಲ್ಲ ಮೀಟಿಂಗ್ ಕರೆದು ಇನ್ನು ಇಷ್ಟು TMC raise ಮಾಡ್ಕೊತೀವಿ, ಆ ನೀರು ನಾವು ತಗೋತೀವಿ ಅಂತ ಹೇಳ್ಬೇಕಾಯ್ತು. ನಮ್ಮದಲ್ಲಿ ಯಾಕ್ರಿ ತಗೊಂಡ್ಕೋಬೇಕು? ಇರೋದು ಅರ್ಧ ಮುದ್ದೆ ಕಿತ್ತಾಡ್ತೀವಿ ನಾವೇ, ಅದನ್ನ ತಗೊಂಡೊಂಟವ್ರು ಏನಾಗ್ಬೇಕು ಜನ ಇಲ್ಲಿ ನಿಲ್ಲಲ್ಲ. ಏ ಎಲ್ಲ ರೆಡಿ ಆಗಿರೋ, ಹೋರಾಟ ಮಾಡೋಣ.